ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ನಮ್ಮ ಜಾತಕದ ಧನಾಧಿಪತಿ ಅಂದ್ರೆ ಸೆಕೆಂಡ್ ಲಾರ್ಡ್, ಎರಡನೇ ಮನೆಯ ಅಧಿಪತಿ, ಆತ ಏನಾದ್ರೂ ಕೇತುವಿನ ನಕ್ಷತ್ರದಲ್ಲಿ ಬಂದಾಗ ಯಾವ ತರದ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ, ಅಥವಾ ದುಡ್ಡು ಮಾಡ್ಬೇಕೆನ್ನೋ ತೀವ್ರ ಇಚ್ಛೆ ನಿಮ್ಮಲ್ಲಿದ್ರೆ ನೀವೇನ್ ಮಾಡ್ಬೇಕು, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕೆ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ.
12 ವರ್ಷಗಳ ಕಾಲ ಟಿವಿ ಕಾರ್ಯಕ್ರಮ, 3200ಕ್ಕೂ ಹೆಚ್ಚು ನೇರ ಪ್ರಸಾರದ ಕಾರ್ಯಕ್ರಮಗಳು, 25 ವರ್ಷಗಳ ಅನುಭವ, ದೇಶಾದ್ಯಂತ 1500ಕ್ಕೂ ಮಿಕ್ಕಿ ಮನೆಗಳ ವಾಸ್ತು ನಿರ್ಮಾಣ, ಇದುವರೆಗೂ ಸಾವಿರಗಟ್ಟಲೆ ಜಾತಕಗಳ ವಿಮರ್ಶೆ, ಅಪ್ಯಾಯಮಾನವಾಗಿರುವ ಬೆಂಗಳೂರು ತರಗತಿಗಳು, ಜ್ಯೋತಿಷ್ಯ ಮಹಾವಾಸ್ತು ಆನ್ಲೈನ್ ತರಗತಿಗಳು, ಜ್ಯೋತಿಷ್ಯ ಪ್ರೆಡಿಕ್ಷನ್ಗೆ ಟೆಕ್ನಿಕ್ಗಳ ಸುರಿಮಳೆಗಳು, ಸಾವಿರಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು. Aradhya astro vastu Mahavastu expert Vijayaraj ಸಂಪರ್ಕಿಸಿ 7353361648.
ಈಗ ಇಲ್ಲಿ ಮುಖ್ಯವಾಗಿ ಧನಾಧಿಪತಿ ಕೇತುವಿನ ನಕ್ಷತ್ರದಲ್ಲಿ ಬಂದಾಗ ನೋಡಿ, ಕೇತುವಿನ ನಕ್ಷತ್ರ ಯಾವುದೆಲ್ಲ? ಅಶ್ವಿನಿ, ಮಘ, ಮೂಲ. ಹಾಗಾದ್ರೆ ಈ ಕೇತುವಿನ ಇಂಪ್ಯಾಕ್ಟ್ ಏನಿರ್ತದೆ? ಕೇತು ಏನ್ ಮಾಡ್ತಾನೆ? ನಮ್ಮನ್ನ ಆಧ್ಯಾತ್ಮ ಜಗತ್ತಲ್ಲಿ ಕರ್ಕೊಂಡು ಹೋಗ್ತಾನೆ. ಓಕೆ, ಆತ ಏನೇ ಇದ್ರು ಕೂಡ ಡಿಟ್ಯಾಚ್ಮೆಂಟ್ ಅಂದ್ರೆ ನಿಮ್ಮ ಜಾತಕದಲ್ಲಿ ಕೇತು ಯಾವ ಭಾವದಲ್ಲಿರ್ತಾನೆ ಆ ಭಾವದ ರಿಸಲ್ಟ್ ಅನ್ನ ನೀವೇನಾದ್ರೂ ತುಂಬಾ ಬೇಕು ಅಂತ ಅನಿಸಿದಾಗ ಆತ ಅದನ್ನ ಡಿಟ್ಯಾಚ್ಮೆಂಟ್ ಮಾಡಿಬಿಡ್ತಾನೆ, ಆ ರಿಸಲ್ಟೇ ಬರ್ಲಿಕ್ಕೆ ಬಿಡಲ್ಲ ಆತ. ಏನೇ ಇದ್ರೂ ಕೂಡ ಕೇತು ಎಲ್ಲಿರ್ತಾನೋ ಅಲ್ಲಿ ನಾವು ಆಸೆಗಳನ್ನ ತ್ಯಜಿಸಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಉಂಟು. ಓಕೆ, ಇನ್ನು ಕೇತು ಅಂದ್ರೆ ವಿಶೇಷ ರೀತಿಯಲ್ಲಿ ಸಣ್ಣ ಮಟ್ಟಿಗೆ ಇರುವಂತದ್ದು, ಸಣ್ಣ ಮಟ್ಟಿಗೆ. ಇನ್ನೊಂದು ಕೇತು ಅಂದ್ರೆ ಆತ ಕತ್ರಿ ಅಂತ ಹೇಳ್ತೇವೆ. ಕತ್ರಿ ಅಂದ್ರೆ ಕಟ್ ಕಟ್ ಮಾಡುವಂಥದ್ದು, ಕತ್ರಿ ಅಂತ ಹೇಳ್ತೇವೆ. ಆಪರೇಷನ್ ಮಾಡ್ಬೇಕಾದ ಕತ್ರಿ ಯೂಸ್ ಮಾಡ್ತಾರೆ, ಅದು ಕಟ್ ಕಟ್ ಏನಂತುಂಟು ಅದು ಬಂದು ಕೇತು. ಓಕೆ, ಡಿಟ್ಯಾಚ್ಮೆಂಟ್ ಬಂದು ಕೇತು. ಅದೇ ನಿಮ್ಮ ರಾಹು ಬಂದು ಏನಿರ್ತದೆ? ಅಬಂಡೆಂಟ್ ಆತ, ಅಬಂಡೆನ್ಸ್ ಅನ್ನ ಕೊಡುವವ ರಾಹು, ಬಾಹ್ಯ ಜಗತ್ತಿಗೆ ಕರ್ಕೊಂಡು ಹೋಗುವವ ರಾಹು, ರಾತೋರಾತ್ರಿ ಕರೋಡೋಪತಿಯನ್ನ ಮಾಡುವಂತವ ರಾಹು. ಬಟ್ ಕೇತು ಹಾಗಲ್ಲ, ಕೇತು ಅದನ್ನ ಮಾಡಲ್ಲ. ಕೇತು ಏನ್ ಮಾಡ್ತಾನೆ? ನಿನಗೆ ದುಡ್ಡು ಯಾಕೆ ಮಾರಾಯ, ನಿನಗೆ ಮೋಕ್ಷ ಬೇಕು, ನಾನು ನಿನ್ನನ್ನ ಮೋಕ್ಷದ ಕಡೆಗೆ ಕರ್ಕೊಂಡು ಹೋಗ್ತೇನೆ, ಆಧ್ಯಾತ್ಮದ ಕಡೆಗೆ ಕರ್ಕೊಂಡು ಹೋಗ್ತೇನೆ ಅಂತ ಕೇತು ಹೇಳ್ತಾನೆ. ಅದಕ್ಕೋಸ್ಕರ ಯಾವಾಗ ಧನಾಧಿಪತಿ ಕೇತುವಿನ ನಕ್ಷತ್ರದಲ್ಲಿ ಬರ್ತಾನೆ, ಆ ಮೂಮೆಂಟ್ ಅಲ್ಲಿ ಎಲ್ಲೋ ಒಂದು ಕಡೆ ಲಕ್ಷಗಟ್ಟಲೆ ದುಡ್ಡು ಕಮಾಯಿಸ್ಬೇಕು, ಮಾಡಬೇಕು ಅನ್ನುವ ನಮ್ಮ ಇಚ್ಛೆಗೆ ತೀವ್ರ ತರದ ಹಿನ್ನಡೆ ಉಂಟಾಗುತ್ತೆ. ಯಾಕಂದ್ರೆ ಕೇತು ಆ ಪರಿಸ್ಥಿತಿಯನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಬಿಡಲ್ಲ. ಆತ ಏನೇ ಇದ್ರು ಕೂಡ ಸ್ವಲ್ಪ ಸ್ವಲ್ಪ ಹಣವನ್ನ ಗಳಿಸಪ್ಪ ಅಂತಾನೆ ಹೇಳ್ತಾನೆ ನಮ್ಗೆ. ಹಾಗಾದ್ರೆ ನಮ್ಗೀಗ ಒಂದು ಧನಾಧಿಪತಿ ಕೇತುವಿನ ನಕ್ಷತ್ರದಲ್ಲಿ ಬಂದಾಗ ದುಡ್ಡು ಮಾಡ್ಬೇಕಂತ ಇಚ್ಛೆ ಇದ್ದಾಗ ಏನ್ ಟೆಕ್ನಿಕ್ ಅನ್ನ ಫಾಲೋ ಮಾಡ್ಬೋದು, ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ಕೇತುವಿಗೆ ಸಂಬಂಧಪಟ್ಟಂತೆ ನಾನು ಹೇಳಿ ಸಣ್ಣ ಸಣ್ಣದು. ಹಾಗಾದ್ರೆ ಫಸ್ಟ್ ಆಫ್ ಆಲ್ ನೀವು ಕೆಲಸವನ್ನ 2-3 ಕಡೆ ಕೆಲಸವನ್ನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೋದು ಅಲ್ವಾ? ಅಲ್ಲಿಂದ ಸ್ವಲ್ಪ ಸ್ವಲ್ಪ ಹಣ ಬಂದಾಗ ಅದು ದೊಡ್ಡ ಮಟ್ಟಿಗೆ ಬೆಳೆಯುವಂತ ಎಲ್ಲಾ ಸಾಧ್ಯತೆಗಳು ಇದ್ದೇ ಇರ್ತವೆ. ಅಂದ್ರೆ ಒಂದು ಫುಲ್ ಟೈಮ್ ಕೆಲಸ ಇರುತ್ತೆ, ಇನ್ನೊಂದು ಪಾರ್ಟ್ ಟೈಮ್ ಅಥವಾ ಒಂದು 2 ಪಾರ್ಟ್ ಟೈಮ್ ಅಥವಾ ಸ್ವಲ್ಪ ಸ್ವಲ್ಪ ಕೆಲಸ ಯಾರಿಗಾದ್ರೂ ಮಾಡಿಕೊಡುವಂತ ಕೆಲಸವನ್ನ ಮಾಡಿಕೊಂಡಾಗ ಧನಾಧಿಪತಿ ಕೇತುವಿನ ನಕ್ಷತ್ರದಲ್ಲಿ ಇದಾನ ಅಂದಾಗ ನಿಮ್ಗೆ ಅದು ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಕೊಡ್ತಾನೆ. ಓಕೆ, ಅದು ನಿಮ್ಗೆ ಬಿಸ್ನೆಸ್ ಇದೆ, ನಾನು ಹೇಳ್ತೀನಿ ಬಿಸ್ನೆಸ್, ಈಗ ಬಿಸ್ನೆಸ್ ಉಂಟು ಅಂತ ಇಟ್ಕೊಳ್ಳೋಣ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಒಂದು ಬಿಸ್ನೆಸ್ ಇದೆ ಅಥವಾ 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಬೇಕು. ನಾನು ಹೇಳ್ತೀನಿ, ಯಾವಾಗ ನಿಮ್ಮ ಧನಾಧಿಪತಿ ಕೇತುವಿನ ನಕ್ಷತ್ರದಲ್ಲಿ ಬಂದ ಆವಾಗ ನೀವು ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಆ 1 ಲಕ್ಷವನ್ನ ಒಂದೇ ಕಡೆ ವಿನಿಯೋಗ ಮಾಡುವ ಹಾಗಿಲ್ಲ. 30,000 ಒಂದು ಕಡೆ, 30,000 ಒಂದು ಕಡೆ, 30,000 ಒಂದು ಕಡೆ, ಈ ತರ ಇದನ್ನು ಡಿವೈಡ್ ಮಾಡಿ ನೀವು ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ವಿನಿಯೋಗ ಮಾಡಿದಾಗ, ಇದೊಂದು ಉದಾಹರಣೆ ಅಷ್ಟೇ ಕೊಡ್ತಾ ಇದ್ದೇನೆ. ಆ ತರ ಮಾಡಿದಾಗ ಮೇ ಬಿ ನಿಮ್ಗೆ ಅಲ್ಲಿಂದ ಸ್ವಲ್ಪ ಹಣ, ಇಲ್ಲಿಂದ ಸ್ವಲ್ಪ ಹಣ, ಇಲ್ಲಿಂದ ಸ್ವಲ್ಪ ಹಣ, ಯಾಕಂದ್ರೆ ಕೇತುವಿನ ಇಂಪ್ಯಾಕ್ಟ್ ಏನಿರ್ತದೆ ಸ್ವಲ್ಪ ಸ್ವಲ್ಪ ಗಳಿಸಿಕೊಳ್ಳುವಂಥದ್ದು ಮಾತ್ರ, ಇದನ್ನ ತಲೆಯಲ್ಲಿ ಇಟ್ಕೊಳ್ಬೇಕು. ಓಕೆ, ಸೊ ಆವಾಗ ಏನಾಗುತ್ತೆ, ಮೂರೂ ಕಡೆಯಿಂದ ಕೂಡ ಸ್ವಲ್ಪ ಸ್ವಲ್ಪ ಬಂದಾಗ ದೊಡ್ಡ ಅಮೌಂಟ್ ಆಗುತ್ತೆ. ಬಟ್ ಹೇಳುವ ವಿಚಾರ ಏನಂದ್ರೆ, ಒಂದೇ ಕಡೆಯಿಂದ ದೊಡ್ಡ ಅಮೌಂಟ್ ಅನ್ನ ನೀವು ಅಪೇಕ್ಷೆ ಪಡುವುದು ಖಂಡಿತ ತಪ್ಪಾಗುತ್ತೆ. ಯಾಕಂದ್ರೆ ಕೇತು ಮಹಾರಾಜ ಅದಕ್ಕೆ ಡೆಫಿನೆಟ್ ಆಗಿ ಸಪೋರ್ಟ್ ಮಾಡಲ್ಲ. ಆತನ ಕೆಲಸ ಏನೇ ಇದ್ರೂ ಕೂಡ ನಿಮ್ಗೆ ಮೋಕ್ಷವನ್ನ ಕರುಣಿಸುವಂತದ್ದೇ ಆಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಣದಲ್ಲಿ ತೃಪ್ತಿ ಪಡಬೇಕು, ಮತ್ತೆ ಸ್ವಲ್ಪ ಸ್ವಲ್ಪ ಹಣವನ್ನು ಗಳಿಸ್ಕೊಂಡು ಅದನ್ನ ದೊಡ್ಡ ಮಟ್ಟಿಗೆ ಬೆಳೆಸುವಂತ ಕೆಲಸವನ್ನ ನೀವು 100% ಮಾಡಬೇಕಾದಂತ ಅನಿವಾರ್ಯತೆ ಉಂಟು. ಅದೇ ತರ ಧನಾಧಿಪತಿ ಕೇತುವಿನ ನಕ್ಷತ್ರದಲ್ಲಿ ಬಂದಾಗ ಕೇತುವಿನ ಇಂಪ್ಯಾಕ್ಟ್ ಏನಿದೆ, ಕೇತುವಿನ ಕ್ಯಾರೆಕ್ಟರ್ ಏನಿದೆ, ಅದರಲ್ಲೇ ನಾವು ಕೆಲಸ ಮಾಡಿದಾಗ ಆತ ಇನ್ನಷ್ಟು ಒಳ್ಳೆಯ ರಿಸಲ್ಟ್ ಅನ್ನು ಕೊಡುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಧನಾಧಿಪತಿ ಕೇತುವಿನ ನಕ್ಷತ್ರದಲ್ಲಿ ಈ ಸಂದರ್ಭದಲ್ಲಿ ನೀವು ಆಸ್ಟ್ರಾಲಜಿ ಮಾಡ್ತಾ ಇದ್ದೀರಿ, ವಾಸ್ತು ಕೆಲಸ ಮಾಡ್ತಾ ಇದ್ದೀರಿ, ಸಂಖ್ಯಾಶಾಸ್ತ್ರ ಮಾಡ್ತಾ ಇದ್ದೀರಿ, ರಹಸ್ಯ ವಿದ್ಯೆಗಳನ್ನ ಫೈಂಡ್ ಔಟ್ ಮಾಡ್ತಾ ಇದ್ದೀರಿ, ರಹಸ್ಯ ವಿದ್ಯೆಗಳನ್ನ ಹಿಡಿದುಕೊಂಡು ಕಲಿಸ್ತಾ ಇದ್ದೀರಿ, ಬೇರೆಯವರಿಗೆ ಟೀಚ್ ಮಾಡ್ತಾ ಇದ್ದೀರಿ, ಅಥವಾ ನೀವು ರೇಖಿ ಕಲ್ತು ಅದರಲ್ಲಿ ಹೀಲಿಂಗ್ ಅನ್ನ ಮಾಡಿಕೊಂಡು ಜನರನ್ನ ಎಲ್ಲೋ ಒಂದ್ ಕಡೆ ರೋಗ ಮುಕ್ತರನ್ನಾಗಿ ಮಾಡ್ತಾ ಇದ್ದೀರಿ, ಅಥವಾ ಮಾನಸಿಕ ರೀತಿಯಲ್ಲಿ ನೆಮ್ಮದಿಯನ್ನು ಅವ್ರಿಗೆ ಕೊಡಿಸ್ತಾ ಇದ್ದೀರಿ, ಅಥವಾ ಯಾವುದೇ ಒಂದು ಹೀಲಿಂಗ್ ಮೆಥಡ್ ಅನ್ನು ಇಟ್ಟುಕೊಂಡು ಜನರ ಸೇವೆಯನ್ನ ಮಾಡ್ತಾ ಇದ್ದೀರಿ, ರಿಸರ್ಚ್ ಫೀಲ್ಡ್ ಅಲ್ಲಿ ವಿಶೇಷವಾಗಿ ನೀವಿದ್ದೀರಿ, ಅಥವಾ ನೀವು ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಿ, ಅಥವಾ ನೀವು CID ಅಲ್ಲಿ ಇದ್ದೀರಿ, ಅಥವಾ ನೀವು ವಿಶೇಷ ರೀತಿಯಲ್ಲಿ ಎಲ್ಲೊಂದ್ ಕಡೆ ಗಾರ್ಡನಿಂಗ್ ಮಾಡುವಂಥದ್ದು, ಮರಗಿಡಗಳನ್ನ ನೆಡುವಂಥದ್ದು, ಅಂತ ಕೆಲಸ ಕಾರ್ಯಗಳನ್ನ ಆಲ್ಮೋಸ್ಟ್ ನೀವು ಮಾಡ್ತಾ ಇದ್ದೀರಿ. ಓವರ್ ಆಲ್ ಇದನ್ನೆಲ್ಲ ಮಾಡಿಕೊಳ್ಳುವುದರಿಂದ ದುಡ್ಡು ಬರುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿಯಾಗಿ ಬಿಡುತ್ತೆ. ಇನ್ನು ಈಗ ನಿಮಗೆ ಗೊತ್ತಾಯ್ತು ರಹಸ್ಯ ವಿದ್ಯೆಗಳು ಹೇಗೆ ಅದನ್ನ ನಾವು ಯೂಸ್ ಮಾಡ್ಕೊಂಡಾಗ ದುಡ್ಡು ಬರುತ್ತೆ ಅಂತ. ಇನ್ನೊಂದು ವಿಚಾರ ಏನಂದ್ರೆ, ಯಾವಾಗ ಧನಾಧಿಪತಿ ಕೇತುವಿನ ನಕ್ಷತ್ರದಲ್ಲಿ ಬಂದಾಗ ಆಲ್ಮೋಸ್ಟ್ ನೀವು ಸಾಲದಲ್ಲಿರುವಂಥದ್ದು, ಸಾಲದಲ್ಲಿ ಬೀಳುವಂಥದ್ದು, ಸಾಲದ ಮೇಲೆ ಸಾಲ ಆಗುವಂಥದ್ದು, ಸಾಲ ತೀರಿಸಲಿಕ್ಕೆ ಆಗದೇ ಇರುವಂತ ಒಂದು ಪರಿಸ್ಥಿತಿ ಕೂಡ ಅಲ್ಲಿ ನಿರ್ಮಾಣ ಆಗುತ್ತೆ. ಹಾಗಾದ್ರೆ ನಾನು ಹೇಳಿದ ಟೆಕ್ನಿಕ್ಸ್ ಅನ್ನ ಫಾಲೋ ಮಾಡಿ, ಅದು ಒಳ್ಳೆ ರಿಸಲ್ಟ್ ಅನ್ನು ಡೆಫಿನೆಟ್ ಕೊಡುತ್ತೆ, ದುಡ್ಡಂತೂ ಬರುತ್ತೆ. ಹಾ, ಇಲ್ಲಿ ಒಂದು ಮಾತು ನೆನ್ಪಿಟ್ಕೊಳ್ಬೇಕು, ಏನ್ ಗೊತ್ತಾ, ಈಗ ಸಾಲ ಮಾಡ್ತೀರಿ ಪರವಾಗಿಲ್ಲ, ನಿಮ್ಗೆ ಅದು ತೀರಿಸಲಿಕ್ಕೆ ಸಾಧ್ಯ ಉಂಟು, ಅದು ಪ್ರಾಬ್ಲಮ್ ಅಂತೂ ಖಂಡಿತ ಅಲ್ಲ. ಬಟ್ ಆ ಧನಾಧಿಪತಿ ಕೇತುವಿನ ನಕ್ಷತ್ರದಲ್ಲಿ ಬಂದಾಗ ಸಾಲ ಮಾಡಿಕೊಳ್ಳೇಬೇಕು ಅಂತ ಇಂಡಿಕೇಶನ್ ಅಂತೂ ಇದೆ, ನೀವು ಮಾಡಿಯೇ ಮಾಡ್ತೀರಾ, ಅದು ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ಓಕೆನಾ? ಇನ್ನೊಂದು ವಿಚಾರ ಏನಂದ್ರೆ, ಯಾವಾಗ ದುಡ್ಡನ್ನು ಉಳಿಸ್ಬೇಕು ಎನ್ನುವಂತ ಮಾತು ಬರುತ್ತೆ, ಉಳಿಸ್ಬೇಕೀಗ. ಹಾಗಾದ್ರೆ ನೀವೇನ್ ಮಾಡ್ಬೇಕು ಈ ಸಂದರ್ಭದಲ್ಲಿ? ನೀವು ಮಾಡ್ಬೇಕು, ಒಂದು ಬ್ಯಾಂಕಲ್ಲಿ ಅಕೌಂಟ್ ಅನ್ನು ಓಪನ್ ಮಾಡೋದಲ್ಲ, ಮೂರು ಬ್ಯಾಂಕಲ್ಲಿ ಅಕೌಂಟ್ ಅನ್ನು ಓಪನ್ ಮಾಡ್ಬೇಕು. ಮೂರು ಬ್ಯಾಂಕ್, ಅದು ಕೂಡ ನ್ಯಾಷನಲೈಸ್ಡ್ ಬ್ಯಾಂಕ್ ಇದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ನ್ಯಾಷನಲೈಸ್ಡ್ ಬ್ಯಾಂಕ್ ಯಾವುದೇ ಇದ್ರು ಅದರಲ್ಲಿ ಮೂರು ಬ್ಯಾಂಕಲ್ಲಿ ನಿಮ್ಮ ಅಕೌಂಟ್ ಅನ್ನು ಓಪನ್ ಮಾಡ್ಬೇಕು. ಒಂದು ವೇಳೆ ನಿಮಗೆ ಒಂದು ಲಾಭ 1,000 ಬಂತು ಅಂತ ಇಟ್ಕೊಳ್ಳೋಣ, 1,000 ರೂಪಾಯಿ ಲಾಭ ಬಂತು, ಆವಾಗ ಆ ಮೂರು ಬ್ಯಾಂಕುಗಳಿಗೂ ಟ್ರಾನ್ಸ್ಫರ್ ಮಾಡ್ಬೇಕು. ಅಂದ್ರೆ 1,000 ಬಂತೀಗ, 1,000 ಬಂದಾಗ ಒಂದು ಕಡೆಗೆ 350, ಒಂದು ಕಡೆಗೆ 350, ಇನ್ನೊಂದು ಕಡೆಗೆ 300 ರೂಪಾಯಿ, ಈ ತರ ಇದನ್ನ ಡಿವೈಡ್ ಡಿವೈಡ್ ಮಾಡಿ ನೀವು ಅದನ್ನ ಒಟ್ಟು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಈಗ 100% ನಿಮ್ಮ ಫೈನಾನ್ಷಿಯಲಿ ಗೇನ್ ಆಗುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ, ದುಡ್ಡು ಕೂಡ ಉಳಿಯುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ನೀವು ಓವರ್ ಆಲ್ ಏನ್ ಮಾಡಿದಿರಿ, ನಾನು ಆಗದಿಂದ ಹೇಳ್ತಾ ಇದ್ದೇನೆ, ಓವರ್ ಆಲ್ ಏನ್ ಮಾಡ್ತಾ ಇದ್ದೀರಿ, ಕೇತುವಿನ ಒಂದು ಇಂಪ್ಯಾಕ್ಟ್ ಏನಿದೆ ಅಥವಾ ಕೇತುವಿನ ಕ್ಯಾರೆಕ್ಟರ್ ಏನಿದೆ ಅದನ್ನ ನೀವು ಬಹಳ ಪ್ರಬುದ್ಧ ರೀತಿಯಲ್ಲಿ ಬಳಸ್ಕೊಂಡು ಹೋಗ್ತಾ ಇದ್ದೀರಾ. ಅದಕ್ಕೋಸ್ಕರ ಕೇತು ನಿಮ್ಗೆ ಯಾವುದೇ ಸಮಸ್ಯೆಯನ್ನ ಅದು ಕ್ರಿಯೇಟ್ ಮಾಡ್ಬೇಕು, ಅದು ಮಾಡ್ತಾ ಇಲ್ಲ. ನಿಮ್ಗೆ ದುಡ್ಡು ಕೂಡ ಕೊಡ್ತಾ ಇದ್ದಾನೆ, ಉಳಿಕೆ ಕೂಡ ಆಗ್ತಾ ಉಂಟು, ಅಲ್ಲಿ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾದ್ರೆ ಕೇತು ನಿಮ್ಗೆ ಅಂತ ಉಪದ್ರವನ್ನ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡಲ್ಲ. ಟೆಕ್ನಿಕ್ ಅನ್ನ ಫಾಲೋ ಮಾಡಿ, ಡೆಫಿನೆಟ್ ಆಗಿ ಒಳ್ಳೆ ರಿಸಲ್ಟ್ ಅನ್ನ ನೀವು ಅನುಭವಿಸ್ತೀರಾ. ಇನ್ನು ಕೂಡ ಎಲ್ಲೋ ಒಂದ್ ಕಡೆ ಧನಾಧಿಪತಿ ಕೇತು ನಕ್ಷತ್ರದಲ್ಲಿ ಇದ್ದಾನೆ ಸರ್, ಬಟ್ ನನ್ಗೆ ಯಾವಾಗ್ಲೂ ಸಮಸ್ಯೆನೇ ಸಮಸ್ಯೆ ತಪ್ಪಿದ್ದೇ ಇಲ್ಲ, ಏನ್ ಮಾಡೋದು ಗೊತ್ತಾಗಿಲ್ಲ. ಸೊ ಇದು ಒಂದು ವಾಸ್ತುವಿನ ಪಾರ್ಟ್ ಕೂಡ ಇರುತ್ತೆ, ವಾಸ್ತುವನ್ನ ಸರಿ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಆನಂತರ ಏನ್ ಮಾಡ್ಬೇಕು, ಕೇತು ಅಂದ್ರೆ ಇನ್ನೋಸೆಂಟ್ ಪೀಪಲ್. ಹಾಗಾದ್ರೆ ಇನ್ನೋಸೆಂಟ್ ಪೀಪಲ್ ಯಾರಿರ್ತಾರೆ ಅವ್ರಿಗೆ ಹೆಲ್ಪ್ ಮಾಡಿ ಯಾವುದೇ ಒಂದು ರೂಪದಲ್ಲಿ. ಕಣ್ಣು ಕಾಣದಂತ ವ್ಯಕ್ತಿಗಳು ಯಾರಿರ್ತಾರೆ ಅಂದ್ರೆ ಬ್ಲೈಂಡ್ ಪೀಪಲ್ಸ್ ಯಾರಿರ್ತಾರೆ ಅವ್ರಿಗೆ ಹೆಲ್ಪ್ ಮಾಡಿ. ನಿಮ್ಮ ಒಂದು ಯಾವ್ದು ಲಾಭ ಬರುತ್ತೋ ಅದರ ಮುಖಾಂತರ ಮಾಡಿ. ಅಥವಾ ಇನ್ನೋಸೆಂಟ್ ಪೀಪಲ್ ಯಾರೇ ಇದ್ರು ಕೂಡ ನೀವು ಅವ್ರಿಗೆ ಹೆಲ್ಪ್ ಮಾಡಿ. ಹೇಗೆ ಮಾಡಬೇಕು, ಈಗ ಒಂದು ಸ್ಯಾಲ್ರಿ ಬರುತ್ತೆ ನಿಮಗೆ, ಫಾರ್ ಎಕ್ಸಾಂಪಲ್ 1,000 ಸ್ಯಾಲ್ರಿ ಉಂಟು ಅಂತ ಇಟ್ಕೊಂಡಾಗ ಅದರಲ್ಲಿ 1 ಅಥವಾ 2% ಹಣವನ್ನು ತೆಗೆದಿಟ್ಟು ಇನ್ನೋಸೆಂಟ್ ಪೀಪಲ್ಸ್ಗೆ ನೀವು ದಾನ ಮಾಡಿದಾಗ, ಅವರಿಗೆ ಬೇಕಾಗಿ ನೀವು ಸೇವೆ ಮಾಡಿದಾಗ, ಮೇ ಬಿ ಕೇತುವಿನಿಂದ ಯಾವ ತರದ ಬ್ಯಾಡ್ ಇಂಪ್ಯಾಕ್ಟ್ ನಿಮಗೆ ಬರಬೇಕು, ನನ್ನ ಲೆಕ್ಕದಲ್ಲಂತೂ ಬರಲ್ಲ. ಒಂದು ನೆನ್ಪಿಟ್ಕೊಳ್ಬೇಕು, ಯಾವಾಗ ಸೆಕೆಂಡ್ ಲಾರ್ಡ್ ದ್ವಿತೀಯಾಧಿಪತಿ ಧನಾಧಿಪತಿ ಕೇತುವಿನ ನಕ್ಷತ್ರದಲ್ಲಿ ಬಂದಾಗ ಯಾವುದೇ ಕಾರಣಕ್ಕೂ ದೊಡ್ಡ ಮಟ್ಟಿಗೆ ದುಡ್ಡು ಬೇಕು, ಒಂದೇ ಕಡೆಯಿಂದ ಬರಬೇಕು, ಆ ಥರ ನೀವೇನಾದ್ರೂ ಫೋಕಸ್ ಮಾಡಿದ್ರೆ 100% ಆತ ನಿಮ್ಮನ್ನ ಬರ್ಬಾದ್ ಮಾಡಿ ಬಿಡವಲ್ಲ ಅಂತ ಒಂದು ಇಂಡಿಕೇಶನ್ ಇದೆ. ಬಹಳ ಜಾಗರೂಕರಾಗಿರ್ಬೇಕಾದಂತ ಅನಿವಾರ್ಯತೆ ಉಂಟು. ಒಂದೆರಡು ಜಾತಕಗಳನ್ನು ಹಾಕಿ ತೋರಿಸ್ತೇನೆ. ಧನಾಧಿಪತಿ ಕೇತು ನಕ್ಷತ್ರದಲ್ಲಿದ್ದು ಏನ್ ಮಾಡಿದ್ದಾನೆ ನಿಮ್ಗೆ ಸ್ವಲ್ಪ ಕನ್ಫರ್ಮೇಶನ್ ಆಗುತ್ತೆ.
12 ವರ್ಷಗಳ ಕಾಲ ಟಿವಿ ಕಾರ್ಯಕ್ರಮ, 3200ಕ್ಕೂ ಹೆಚ್ಚು ನೇರ ಪ್ರಸಾರದ ಕಾರ್ಯಕ್ರಮಗಳು, 25 ವರ್ಷಗಳ ಅನುಭವ. ದೇಶಾದ್ಯಂತ 1500ಕ್ಕೂ ಮಿಕ್ಕಿ ಮನೆಗಳ ವಾಸ್ತು ನಿರ್ಮಾಣ. ಇದುವರೆಗೂ ಸಾವಿರಗಟ್ಟಲೆ ಜಾತಕಗಳ ವಿಮರ್ಶೆ. ಅಪ್ಯಾಯಮಾನವಾಗಿರುವ ಬೆಂಗಳೂರು ತರಗತಿಗಳು, ಜ್ಯೋತಿಷ್ಯ ಮಹಾವಾಸ್ತು ಆನ್ಲೈನ್ ತರಗತಿಗಳು, ಜ್ಯೋತಿಷ್ಯ ಪ್ರೆಡಿಕ್ಷನ್ಗೆ ಟೆಕ್ನಿಕ್ಗಳ ಸುರಿಮಳೆಗಳು, ಸಾವಿರಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು. Aradhya astro vastu ಮಹಾವಾಸ್ತು ಎಕ್ಸ್ಪರ್ಟ್ ವಿಜಯರಾಜ್ ಸಂಪರ್ಕಿಸಿ 7353361648.
ಈ ಜಾತಕ ನೋಡಿ, ಇವರು ಒಬ್ಬ ವಾಸ್ತುತಜ್ಞ, ಅದೇ ರೀತಿ ರಹಸ್ಯಗಳನ್ನ ಜನರಿಗೆ ಕಲಿಸಿಕೊಡುವಂತ ವ್ಯಕ್ತಿ. ನೋಡಿ, ಇವರ ಜಾತಕದಲ್ಲಿ ಧನಾಧಿಪತಿ ಶುಕ್ರ ಅಶ್ವಿನಿ ನಕ್ಷತ್ರದಲ್ಲಿದ್ದಾನೆ. ಓಕೆನಾ? ಧನಾಧಿಪತಿ ಶುಕ್ರ ಅಶ್ವಿನಿ ನಕ್ಷತ್ರದಲ್ಲಿ ಬಂದಿದ್ದಾನೆ, ಮೇಷ ಲಗ್ನದ ಜಾತಕ. ಓಕೆ, ಈಗ ದುಡ್ಡು ಎಲ್ಲಿಂದ ಬರ್ತಾ ಉಂಟು ಇವ್ರಿಗೆ? ರಹಸ್ಯ ವಿದ್ಯೆಗಳನ್ನ ಕಲಿಸುವುದರ ಮುಖಾಂತರ, ವಾಸ್ತು ಮಾಡುವುದರ ಮುಖಾಂತರ, ಜ್ಯೋತಿಷ್ಯ ಹೇಳುವುದರ ಮುಖಾಂತರ ದುಡ್ಡು ಬರ್ತಾ ಉಂಟು, ತೊಂದರೆ ಇಲ್ಲ, ಬರ್ತಾ ಉಂಟು. ಓಕೆನಾ? ಈಗ ಇದೇ ವ್ಯಕ್ತಿಗಳು ಏನಾದ್ರೂ ಕೂಡ, ಇಂಥವ್ರು ಯಾರೇ ಆದ್ರೂ ಕೂಡ, ನಾನಾಗ್ಲಿ ಯಾರಾಗ್ಲಿ ಬೇರೆಯವ್ರು ಯಾರೇ ಆಗ್ಲಿ ಕೂಡ, ದೊಡ್ಡ ಮಟ್ಟಿಗೆ ಅಮೌಂಟ್ ಬೇಕಂತ ಫೋಕಸ್ ಮಾಡಿದಾಗ ಆತ ಬರ್ಬಾದ್ ಮಾಡಿ ಬಿಡ್ತಾನೆ. ಸೊ ಅದೇ ತರ ಆಯ್ತು ಕೂಡ, ದೊಡ್ಡ ಮಟ್ಟಿಗೆ ಅಮೌಂಟಿಗೆ ಫೋಕಸ್ ಮಾಡಿದ್ರು, ಆವಾಗ ಮೇ ಬಿ ಬರ್ಬಾದ್ ಆಗ್ಬೇಕಾಯ್ತು, ಕೋರ್ಟ್ ಕಚೇರಿ ಬಂತು, ಜೈಲಿಗೆ ಹೋಗ್ಬೇಕಾಯ್ತು, ಎಲ್ಲಾ ಸಮಸ್ಯೆಗಳನ್ನು ಎದುರಿಸಬೇಕಾದಂತ ಅನಿವಾರ್ಯತೆ ಬಂತು. ಅದಕ್ಕೆ ಹೇಳ್ತೀನಿ ನಾನು, ಯಾವಾಗ ಧನಾಧಿಪತಿ ಕೇತು ನಕ್ಷತ್ರದಲ್ಲಿ ಬರ್ತಾನೆ, ಸ್ವಲ್ಪ ಸ್ವಲ್ಪ ಹಣಕ್ಕೇನೆ ಫೋಕಸ್ ಮಾಡಿ, ದೊಡ್ಡ ಮಟ್ಟಿನ ಹಣಕ್ಕೆ ದಯವಿಟ್ಟು ಫೋಕಸ್ ಮಾಡಬೇಡಿ. ಅಲ್ಲಿ 100% ಅದು ನಿಮ್ಗೆ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡೋದ್ರಲ್ಲಿ ಸಂಶಯನೇ ಇಲ್ಲ. ಅದಕ್ಕೆ ಈ ಜಾತಕ ಒಂದು ತಾಜಾ ಉದಾಹರಣೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಇಲ್ಲೊಂದು ಜಾತಕ ಇದೆ ನೋಡಿ. ಈ ಜಾತಕದಲ್ಲಿ ಇದು ಕೂಡ ಮೇಷಲಗ್ನ ಜಾತಕ. ಧನಾಧಿಪತಿ ಶುಕ್ರ ಮಘ ನಕ್ಷತ್ರದಲ್ಲಿದ್ದಾನೆ. ಓಕೆನಾ? ನಕ್ಷತ್ರಾಧಿಪತಿ ಇಲ್ಲಿ 8ನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಹಣಕಾಸಿಗೆ ವಿಪರೀತ ತೊಂದರೆ, ಸಾಲದ ಸಮಸ್ಯೆ, ಭೂಮಿನೂ ಇಲ್ಲ, ಮನೇನೂ ಇಲ್ಲ, ಎಲ್ಲಾ ಕಡೆಯಿಂದ ಕೂಡ ಒದ್ದಾಟ ನಡೆಸ್ತಾ ಇದ್ದಾರೆ. ಎಷ್ಟೇ ಕೆಲಸ ಮಾಡಿದ್ರು ಕೂಡ ಸ್ವಲ್ಪ ಹಣ ಮಾತ್ರ ಕೈ ಸೇರ್ತಾ ಉಂಟು, ಯಾವುದೇ ಕಾರಣಕ್ಕೂ ದೊಡ್ಡ ಒಂದು ಇಂಪ್ಯಾಕ್ಟ್ ಅವ್ರಿಗೆ ಬರ್ತಾನೆ ಇಲ್ಲ. ಈಗ ಟೆಕ್ನಿಕಲ್ ಹೇಳಿಕೊಟ್ಟಿದ್ದೇವೆ, ಅವ್ರು ಅದನ್ನು ಸರಿ ಮಾಡ್ಕೊಳ್ಬೋದು, ಅದು ವಿಷಯ ಬೇರೆ. ಬಟ್ ಈಗಿನ ಮಟ್ಟದಲ್ಲಂತೂ ಹಾಗೆ ವ್ಯಾಪಾರ ಮಾಡ್ತಾರೆ, ಆದ್ರೂ ಕೂಡ ಕೈಗೆ ಹಣ ಬರುವುದಿಲ್ಲ. ಕೆಲಸ ಮಾಡ್ತಾರೆ, ಆದ್ರೂ ಕೂಡ ಕೈಗೆ ಹಣ ಬರಲ್ಲ. ಈ ಪರಿಸ್ಥಿತಿಯನ್ನ ಸದ್ಯದ ಮಟ್ಟಿಗೆ ಈ ಒಂದು ಜಾತಕರು ಎದುರಿಸ್ತಾನೆ ಇದ್ದಾರೆ. ಓಕೆ, ಗೊತ್ತಾಯ್ತು. ಈಗ ಧನಾಧಿಪತಿ ಮಘ ನಕ್ಷತ್ರದಲ್ಲಿದ್ದಾನೆ, ಅವ್ರಿಗೆ ಈ ಸಮಸ್ಯೆ ಅಲ್ಲಿ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗಿರುವಂತದ್ದು ಅಲ್ವಾ. ಇನ್ನು ಮುಂದೆ ಏನಾಗುತ್ತೋ ಕಾದು ನೋಡಬೇಕು, ಟೆಕ್ನಿಕ್ ಅನ್ನ ಫಾಲೋ ಮಾಡಿದ ನಂತರ. ಈ ಜಾತಕ ನೋಡಿ, ಈ ಜಾತಕದಲ್ಲಿ ಲಗ್ನ ಬಂದು ಮಕರ ಲಗ್ನ, ಈ ಜಾತಕದಲ್ಲಿ ಧನಾಧಿಪತಿ ಬಂದು ಶನಿ ಆಗ್ತಾನೆ, ಮೊದಲೇ ವ್ಯಯಸ್ಥಾನದಲ್ಲಿದ್ದಾನೆ ಧನಾಧಿಪತಿ ಶನಿ. ಆ ನಂತರ ಆತ ಮೂಲ ನಕ್ಷತ್ರದಲ್ಲಿದ್ದಾನೆ, ನಕ್ಷತ್ರಾಧಿಪತಿ 8ನೇ ಮನೆಯಲ್ಲಿ ಕಾಂಬಿನೇಷನ್ ಅಲ್ಲಿದ್ದಾನೆ. ಓಕೆನಾ? ಸೊ ಇಲ್ಲೇನಾಗುತ್ತೆ, ಇವ್ರಿಗೆ ವಿಪರೀತ ಹಣಕಾಸಿನ ಸಮಸ್ಯೆಗಳು, ಎಲ್ಲಾ ರೀತಿಯಲ್ಲೂ ಖರ್ಚಿಗೇನೆ ಸಾಕಾಗಲ್ಲ, ಸಾಲ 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 ಸಾಲ, ಸಾಲದ ಮೇಲೆ ಸಾಲ, ಒಂದು ಸಾಲ ಅದನ್ನು ತೀರ್ಸಿಗೆ ಮತ್ತೊಂದು ಸಾಲ, ಈ ತರದ ಒಂದು ಸಾಲದಲ್ಲಿ ಬಿದ್ದು ಒದಾಡ್ತಾ ಇದ್ದಾರೆ. ಟೆಕ್ನಿಕ್ ಹೇಳಿಕೊಟ್ಟಿದ್ದೇವೆ, ಈಗ ಅದು ಎಷ್ಟು ಫಾಲೋ ಮಾಡ್ತಾರೆ ಮಾಡಲ್ಲ ಗೊತ್ತಿಲ್ಲ, ಬಟ್ ಸಾಲದಲ್ಲಂತೂ ಇದ್ದಾರೆ. ಇದು ಪರಿಸ್ಥಿತಿ ಇಲ್ಲಿ ಕ್ರಿಯೇಟ್ ಆಗಿದೆ. ಇನ್ನೊಂದು ವಿಚಾರ ನೆನ್ಪಿಟ್ಕೊಳ್ಬೇಕು, ಯಾವಾಗ ಧನಾಧಿಪತಿ ಕೇತುವಿನ ನಕ್ಷತ್ರದಲ್ಲಿ ಬರ್ತಾನೆ ಆ ಸಮಯದಲ್ಲಿ ನೀವೇನಾದ್ರೂ ಗೃಹಿಣಿ ಆಗಿದ್ರೆ ವಿಶೇಷವಾಗಿ ಅಲ್ವಾ, ನಿಮ್ಗೆ ತೊಂದರೆ ಡೆಫಿನೆಟ್ ಆಗಿ ತಪ್ಪಿದೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ನೀವು ಹಣಕಾಸಿನ ವಿಚಾರದಲ್ಲಿ ದಯವಿಟ್ಟು ಹೋಗಬೇಡಿ. ಆ ಚೀಟಿ ಹಾಕೋದಿರ್ಬೋದು, ಇನ್ಯಾವುದೋ ಇರ್ಬೋದು, ಅದೆಲ್ಲ ಮಾಡಿದಾಗ 100% ನಿಮ್ಗೆ ಕೇತು ಎಲ್ಲೋ ಒಂದ್ ಕಡೆ ನಿಮ್ಮನ್ನ ಬರ್ಬಾದ್ ಮಾಡಿ ಮನೆಯಲ್ಲಿ ಕೂರಿಸುವಂತ ಸಾಧ್ಯತೆಗಳು ಇದ್ದೇ ಇರ್ತದೆ. ಯಾಕಂದ್ರೆ ಹಣಕಾಸು ಬರ್ಲಿಕ್ಕೇನೆ ಬಿಡಲ್ಲ, ಆ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ತಾರೆ. ಅಂಥವರೆಲ್ಲ ಬಹಳ ಜಾಗರೂಕರಾಗಿರ್ಬೇಕು. ಕೆಲಸ ಮಾಡೋರದ್ದು 2-3 ಕೆಲಸವನ್ನ ಮಾಡಿಕೊಂಡು ಹೇಗೆ ಬೇಕಾದ್ರೂ ಜೀವನ ಕಳಿಬೋದು, ತೊಂದರೆ ಇಲ್ಲ. ಓಕೆ, ಟೆಕ್ನಿಕ್ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಇಲ್ಲೊಂದು ಜಾತಕ ಇದೆ ನೋಡಿ. ಈ ಜಾತಕದಲ್ಲಿ ಧನಾಧಿಪತಿ ಕುಜ ಮೀನ ಲಗ್ನ ಜಾತಕ, ಕೇತುವಿನ ನಕ್ಷತ್ರ ಅಶ್ವಿನಿ ನಕ್ಷತ್ರದಲ್ಲಿದ್ದಾನೆ. ಓಕೆನಾ? ನಕ್ಷತ್ರಾಧಿಪತಿ ಆತನ ಜೊತೆಗೆ ಇದ್ದಾನೆ, ಡಬಲ್ ಪವರ್ ಡಬಲ್ ಆಯ್ತು. ಈಗ ಒಂದು ಕೇತು ಕುಜ ಅಶ್ವಿನಿ ನಕ್ಷತ್ರದಲ್ಲಿ ನಕ್ಷತ್ರ ಅಧಿಪತಿ ಆತನ ಜೊತೆಗೇನೆ ಇರುವುದು, ಅದು ಮತ್ತೊಂದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಲ್ವಾ. ಆನಂತರ ಆ ಕುಜನನ್ನ 8ನೇ ಮನೆಯಿಂದ ರಾಹು ವೀಕ್ಷಣೆ ಮಾಡುವುದು ಅಲ್ವಾ, 8ನೇ ಮನೆ ರಾಹು ವೀಕ್ಷಣೆ ಮಾಡುದು. ಓಕೆ, ಇವ್ರಿಗೇನಾಯ್ತು, ಮದುವೆ ಜೀವನದಲ್ಲಿ ಸಮಸ್ಯೆ ಆಗಿ ಎಷ್ಟೆಲ್ಲ ಕೋಟಿಗಟ್ಟಲೆ ಆಸ್ತಿ ಪಾಸ್ತಿ ದುಡ್ಡು ಎಲ್ಲ ಇತ್ತು, ಎಲ್ಲಾ ಕಳ್ಕೊಳ್ಬೇಕಾಯ್ತು, ಎಲ್ಲರಿಗೂ ಬರ್ಬಾದ್ ಆಗಿ ಹೋಯ್ತು. ಹೇಗೆ ಶನಿ ದಶೆ ಬಂತು, ಯಾಕಂದ್ರೆ ಶನಿಯ ಡಿಸ್ಪೋಸಿಟರೇ ಕುಜ. ಓಕೆ, ಶನಿ ಇದ್ದಾನೆ ವೃಶ್ಚಿಕ ರಾಶಿ, ಅದರ ಹೇಗೆ ಶನಿ ದಶೆ ಈಗ ನಡೀತಾ ಉಂಟು, ಆ ಶನಿ ದಶೆ ಬಂತು, ಹಾಗೇನೆ ಕುಜ ಅಶ್ವಿನ್ ನಕ್ಷತ್ರದಲ್ಲಿದ್ದಾನೆ, ಟೋಟಲಿ ಬರ್ಬಾದ್. ಯಾಕೆ ಹಾಗೆ? ಯಾಕಂದ್ರೆ ಒಂದು ನೆನ್ಪಿಟ್ಕೊಳ್ಬೇಕು. ಇಲ್ಲಿ ನೋಡಿ, ಇಲ್ಲೇನಾಗುತ್ತೆ, ಸೆವೆಂತ್ ಲಾರ್ಡ್ ಏಳನೇ ಮನೆ ಅಧಿಪತಿ, ಸಾರಿ ಏಳನೇ ಮನೆ ಅಧಿಪತಿ ಬುಧ, ಆತ ಇದ್ದಾನೆ ಮಘ ನಕ್ಷತ್ರದಲ್ಲಿ ಅಲ್ವಾ. ಸೆವೆಂತ್ ಲಾರ್ಡ್ ಬುಧ ಕೂಡ ಮಘ ನಕ್ಷತ್ರದಲ್ಲಿದ್ದಾನೆ, ಧನಾಧಿಪತಿ ಕೂಡ ಅಶ್ವಿನಿ ನಕ್ಷತ್ರದಲ್ಲಿ, ಇಬ್ರು ಕೂಡ ಕೇತುವಿನ ನಕ್ಷತ್ರದಲ್ಲಿದ್ದಾರೆ. ಇವ್ರಿಗೆ ಏನಾಯ್ತು ಗೊತ್ತಾ, ಮದುವೆ ಆಗಿದೆ, ಬಟ್ ಎಕ್ಸ್ಟ್ರಾ ಮೆರಿಟಲ್ ಅಲ್ಲಿ ಹೋದ್ರು, ಅತ್ಯಾಸೆಗೆ ಒಳಗಾಗಿ ಹೋದ್ರು, ಇನ್ನು ಯಾರೋ ಬೇಕು, ಇನ್ಯಾವುದೋ ಸೌಂದರ್ಯ ಬೇಕು ಆಸ್ವಾದಿಸ್ಲಿಕ್ಕೆ, ಆ ತರ ಹೋದ. ಅದು ಮಾಡಿದ್ದೇ ಮಾಡಿದ್ದು ಟೋಟಲಿ ಸ್ಪಾಯ್ಲ್, ಎಲ್ಲ ಕಳ್ಕೊಳ್ಬೇಕಾಯ್ತು, ಗವರ್ಮೆಂಟ್ ಜಾಬ್ ಕಳ್ಕೊಳ್ಬೇಕಾಯ್ತು, ಬರುವಂತ ಪಿಂಚಣಿ ಹಣ ಕಳ್ಕೊಳ್ಬೇಕಾಯ್ತು, ಆಸ್ತಿಯನ್ನ ಮೊದಲನೇ ಹೆಂಡತಿಗೆಲ್ಲ ಬರೆದುಕೊಳ್ಬೇಕಾಯ್ತು, ಈ ಪರಿಸ್ಥಿತಿ ಕ್ರಿಯೇಟ್ ಆಯ್ತು. ಈಗ ಇದು ಸ್ವಲ್ಪ ಮಟ್ಟಿಗಾದ್ರೂ ನಿಮ್ಗೆ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಅದಕ್ಕೋಸ್ಕರ ಪ್ರಿಕಾಷನ್ ತಗೊಳ್ಬೇಕಾಗಿರೋದು ಅತಿ ಅಗತ್ಯ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ ಸೆಕೆಂಡ್, ಇದನ್ನು ಯಾಕೆ ಹೇಳಿದ್ದೇನೆ ಗೊತ್ತಾ, ಸೆಕೆಂಡ್ ಲಾರ್ಡ್ ಕೇತು ನಕ್ಷತ್ರದಲ್ಲಿ ಬಂದಾಗ ಏನಾಗುತ್ತೆ, ಯಾಕಂದ್ರೆ ತುಂಬಾ ಜನಕ್ಕೆ ಈ ಒಂದು ಸಮಸ್ಯೆ ಇರ್ತದೆ. ಸೆಕೆಂಡ್ ಲಾರ್ಡ್ ಕೇತುವಿನ ನಕ್ಷತ್ರ ಅಥವಾ ಯಾವುದೇ ಭಾವದ ಅಧಿಪತಿ ಕೇತುವಿನ ನಕ್ಷತ್ರದಲ್ಲಿ ಬಂದಾಗ ಅದಕ್ಕೆ ಸಂಬಂಧಪಟ್ಟದ ರಿಸಲ್ಟ್ ಬೇರೆ ಬೇರೆನೇ ಇರ್ತದೆ, ಅದು ವಿಷಯ ಬೇರೆ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಕೇತುವಿನ ನಕ್ಷತ್ರದಲ್ಲಿ ಯಾವುದೇ ಪ್ಲಾನೆಟ್ಸ್ ಬಂದ್ರು ಕೂಡ ಆ ಪ್ಲಾನೆಟ್ಸ್ಗೆ ಸಂಬಂಧಪಟ್ಟಂತೆ, ಆ ಭಾವಕ್ಕೆ ಸಂಬಂಧಪಟ್ಟಂತೆ ಅದೇನೋ ದೊಡ್ಡ ಮಟ್ಟಿಗೆ ಬೇಕು ನನಗೆ, ಅಬಂಡೆಂಟ್ ಬೇಕು ನನಗೆ ಅಂತ ಬಯಸುವ ಹಾಗೇನೆ ಇಲ್ಲ. ಇದ್ದದ್ರಲ್ಲಿ ತೃಪ್ತಿ ಪಟ್ಕೊಳ್ಬೇಕು. ಅದಕ್ಕೋಸ್ಕರ ಅಲ್ಲಿ ಹಣಕಾಸು ಮಾಡ್ಲಿಕ್ಕೆ ಏನ್ ಟೆಕ್ನಿಕ್ ಫಾಲೋ ಮಾಡ್ಬೇಕು ಆಲ್ರೆಡಿ ಹೇಳಿಕೊಟ್ಟಿದ್ದೇನೆ. ಇದು ನನ್ನ ಲೆಕ್ಕದಲ್ಲಿ ತುಂಬಾ ಜನಕ್ಕೆ ಉಪಕಾರ ಆಗುತ್ತೆ. ಯಾಕಂದ್ರೆ ನೀವು ಇರ್ತೀರಲ್ವ ಕೆಲವರಲ್ಲಿ ಏನಾಗುತ್ತೆ, ಈ ತರದೊಂದು ಕಾಂಬಿನೇಷನ್ ಇದ್ದಾಗ ನೀವು ನನಗೆ ಲಕ್ಷಗಟ್ಟಲೆ ಬರ್ಲಿಕ್ಕುಂಟು, ನನಗೆ 10 ಲಕ್ಷ 20 ಲಕ್ಷ ಬರ್ಲಿಕ್ಕುಂಟು, ಕೋಟಿಗಟ್ಟಲೆ ಬರ್ತಾನೆ ಇಲ್ಲ ಸರ್, ಏನ್ ಮಾಡ, ಅಟ್ ಅದು ಸ್ವಲ್ಪ ಸ್ವಲ್ಪನೇ ಬರುತ್ತೆ, ಒಮ್ಮೆಲೆ ಬರಲ್ಲ. ಸ್ವಲ್ಪ ಕ್ಯಾರ್ ತಗೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ, ಟೆನ್ಷನ್ ಫ್ರೀ ಆಗ್ಬಿಡ್ತೀರಾ, ತುಂಬಾ ಚೆನ್ನಾಗಿ. ಓಕೆನಾ? ನಿಮ್ಮಲ್ಲಿ ಒಂದು ಸಣ್ಣ ವಿಜ್ಞಾಪನೆ ಇದೇ. ಬರುವ 15 ಅಂದ್ರೆ ಆಗಸ್ಟ್ ತಿಂಗಳ 15ನೇ ತಾರೀಕಿನಿಂದ 20ನೇ ತಾರೀಕಿನವರೆಗೆ ನಾವು ಬೆಂಗಳೂರಿನಲ್ಲಿ ಇರ್ತೇವೆ. ಯಾರಿಗೆಲ್ಲ ಮನೆಯ ವಾಸ್ತು ಮಾಡ್ಬೇಕಂತ ಇಚ್ಛೆ ಇದ್ರೆ ದಯವಿಟ್ಟು ನಮ್ಮ ಏನು ಸ್ಕ್ರೀನಲ್ಲಿ ನಂಬರ್ ಹೋಗ್ತಾ ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಅಪಾಯಿಂಟ್ಮೆಂಟ್ ಅನ್ನು ಫಿಕ್ಸ್ ಮಾಡ್ಕೊಳ್ಳಿ. ತುಂಬಾನೇ ಚೆನ್ನಾಗಿರುತ್ತೆ. ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.